ಮಹಾದೇವಿಯರು ಬಾಬೂರವ್ರ ಮನೆಗೆ ಬರೋದಕ್ಕಾಗಿ ಅಕ್ಕೋರು ಈ ಒಂದು ಮೀಟಿಂಗ್ ಸಮಯದಲ್ಲಿ ಬಟ್ಟಿ ಮಾಡೋದಕ್ಕಾಗಿ ಎಲ್ಲ ಅಕ್ಕಂದಿರು ಚರ್ಚೆ ಮಾಡಿದರು. ಆ ಸಮಯದಲ್ಲಿ ಬಾಗಲಕೋಟೆಯಲ್ಲಿ ಈ ಸಮಯದಲ್ಲಿ ಇಡಬೇಕು ಅಂತ ಕೇಳ್ಕೊಂಡಾಗ ಅಕ್ಕೋರು ಖುಷಿಯಿಂದ ಇಟ್ಕೊಂಡ್ರು. ಅದಕ್ಕೆ ನಮ್ಮೆಲ್ಲ ಬಾಗಲಕೋಟೆಯವರ ಭಾಗ್ಯ. ಈಗ ಒಂದೊಂದು ದೇವಿಗಳಿಗೆ ಪೂಜೆ ಮಾಡಬೇಕು ಅಂತಂದರೆ ಎಷ್ಟೆಲ್ಲ ವೃತ, ನಿಯಮ, ಸ್ವಚ್ಛತೆ, ಶುದ್ಧತೆಯನ್ನು ಪಾಲನೆ ಮಾಡಿ ಎಷ್ಟೆಲ್ಲ ಮಾಡ್ತಾರೆ. ಆದರೆ ಇಷ್ಟೆಲ್ಲ ದೇವಿಗಳು ತಮ್ಮಲ್ಲಿಗೆ ಬರಬೇಕು ಅಂತಂದರೆ, ಚೈತನ್ಯ ದೇವಿಯರು ಬರಬೇಕು ಅಂದರೆ ತಾವು ಬಹಳಷ್ಟು ಪುಣ್ಯ ಮಾಡಿದ್ದೀರಿ, ಬಹಳಷ್ಟು ಯೋಗ ಮಾಡಿದ್ದೀರಿ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಯೋಗ ಮಾಡೋದಕ್ಕಾಗಿ, ಆ ಶಕ್ತಿಯನ್ನು ಕೊಡೋದಕ್ಕಾಗಿ ಇಷ್ಟೆಲ್ಲ ಶಿವಶಕ್ತಿಯರು ಈ ಒಂದು ಬಾಗಲಕೋಟೆ ಸೇವಾ ಕೇಂದ್ರದಲ್ಲಿ ಬಂದು ತಪಸ್ಸನ್ನು ಮಾಡ್ತಾ ಇದ್ದಾರೆ. ಈಗ ತಪಸ್ಸಿನ ಉದ್ಘಾಟನೆಯನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಹಿರಿಯ ಸಹೋದರಿಯರು ಮೇಲೆ ಬರಬೇಕು. ಸರೋಜ ಅಕ್ಕೋರು, ಲಕ್ಷ್ಮಿ ಅಕ್ಕೋರು, ಸುರೇಖ ಅಕ್ಕೋರು, ಮೀನಾಕ್ಷಿ ಅಕ್ಕೋರು, ಸುಲೋಚನಾ ಅಕ್ಕೋರು, ಅಕ್ಕೋರು. ಕೆಳಗಡೆ ಇರೋ ಅಕ್ಕಂದ್ರ ಬರ್ರಿ ಇಲ್ಕ. ಪಾರ್ವತಿ ಅಕ್ಕೋರು, ಬಸಮ್ಮ ಅಕ್ಕೋರು, ಶಂಪಾ ಅಕ್ಕೋರು, ಭಾರತಿ ಅಕ್ಕೋರು, ಬೇಬಿ ಅಕ್ಕೋರು, ತಾಳಿಕೋಟಿ ಸುವರ್ಣ ಅಕ್ಕೋರು,
ಎಲ್ಲರೂ ಒಮ್ಮೆ ಹಚ್ಚ್ರಿ, ಮುಂದೆ ಬರಬೇಡ.
ಸಿಂದಗಿ ಪವಿತ್ರ ಅಕ್ಕೋರು, ಸುಲೋಚನಾ ಅಕ್ಕೋರು, ಆಲ್ಮೇಲ್ ರೇಣುಕಾ ಅಕ್ಕೋರು,
ದುಡ್ಡು
ಎಂ ಕೆ ಹುಬ್ಳಿ ಜ್ಯೋತಿ ಅಕ್ಕೋರು, ನೀರವ್ ಅಕ್ಕೋರು,
ಅಕ್ಕೋರೆ ಹಚ್ಚಿರಿ ಸ್ವಲ್ಪ.
ಮುದ್ದೆ ಸುಜಾತಕ್ಕ ಮೇಲ್ಗಡೆ ಬರ್ಬೇಕಂತ.
ಅಣ್ಣ ಸ್ವಲ್ಪ.
ಅಕ್ಕೋರ ಕುರ್ಚಿ ಸರ್ ಈ ಕಡೆ. ಏ ಅಣ್ಣ, ಕೈ ತೆಗಿ, ಹಿಂದೆ ಬಾ. ಓಕೆ. ಅಕ್ಕೋರ್, ಈ ಕಡೆ ಸೈಡ್ ಸೈಡ್ ಈ ಕಡೆ ಬರ್ರಿ, ಈ ಕಡೆ ಕಡೆ ಸೈಡ್. ಹಾಂ, ಈ ಕಡೆ ನೋಡ್ರಿ. ಬರ್ರಿ ಬರ್ರಿ, ಈ ಕಡೆ ಬರ್ರಿ. ಹಾಂ ರೀ, ಹಾಂ ರೀ. ಸ್ವಲ್ಪ ಮ್ಯಾಲ ಬರ್ರಿ, ಎಲ್ಲರೂ ಮ್ಯಾಲ ಬರ್ರಿ.
विनाशाय दीपज्योति नमोऽस्तु ते, दीपज्योति नमोऽस्तु ते। शुभं कुरु त्वं कल्याणम्, आरोग्यं धनसम्पदा।
ಹಾಂ, ಓಕೆ. ಅಣ್ಣಂದ್ರೆ ಬರ್ರಿ. ಓಕೆ ಓಕೆ ಓಕೆ, ನೀವು ನೀವು ನೋಡಿ ಬಿಡಿ ಬಿಡಿ.